BJP ನಾಯಕರ 3 ಫೋಟೋ ವೈರಲ್, ಒಬ್ಬೊಬ್ಬರದ್ದು ಒಂದೊಂದು ಬೀದಿ ನಾಟಕ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್. BJP ನಾಯಕರ 3 ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿವೆ. ಈ ಫೋಟೋಗಳನ್ನು ನೋಡಿ BJP ನಾಯಕರು ತಮ್ಮ ಭುಜವನ್ನ ತಾವೇ ತಟ್ಕೊಂತಿದ್ದಾರೆ. ಆದ್ರೆ ಜನಸಾಮಾನ್ಯರು ಮಾತ್ರ ಉಗಿದು ಉಪ್ಪಿನಕಾಯಿ ಹಾಕ್ತಿದ್ದಾರೆ. ಇವರ ಮುಖಕ್ಕೆ ಮಂಗಳಾರತಿ ಎತ್ತುತ್ತಿದ್ದಾರೆ. ಇದರಿಂದ ಈ ಮೂವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಆಗ್ತಿದ್ದಾರೆ. ಹಾಗಾದ್ರೆ ಯಾರು ಆ ಮೂವರು ನಾಯಕರು? ಏನಿವರ ಬೀದಿ ನಾಟಕ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಒಂದು ಫೋಟೋ, BJP ನಾಯಕರ ಈ ಒಂದು ಫೋಟೋ ಕಳೆದ 2-3 ದಿನದಿಂದ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದೆ. ಈ ಫೋಟೋದಲ್ಲಿ ರಾಜ್ಯ BJP MLC ct Ravi, Tamil Nadu BJP ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಮತ್ತು BJP MLA Munirathna ಅವರಿದ್ದಾರೆ. ಈ ಮೂವರ ಫೋಟೋವನ್ನ ಶೇರ್ ಮಾಡ್ತಿರೋ ನೆಟ್ಟಿಗರು ಈ ಮೂವರಲ್ಲಿ ಉತ್ತಮ ನಟ ಯಾರು ಅನ್ನೋ ಹೆಡ್ಲೈನ್ ಕೊಟ್ಟು ಫುಲ್ ವೈರಲ್ ಮಾಡ್ತಿದ್ದಾರೆ. ಈ ಫೋಟೋಗೆ ನೆಟ್ಟಿಗರು ಭರ್ಜರಿ ಕಾಮೆಂಟ್ಗಳನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ ಕುಚೇಷ್ಟೆ ಮತ್ತು ಗೇಲಿ ಮಾಡಿ BJP ನಾಯಕರ ಕಾಲೆಳೆಯುತ್ತಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಇವರ ಕ್ಯಾರೆಕ್ಟರ್ ಬೇರೆ ಬೇರೆ ಆದ್ರೂ ಡ್ರಾಮಾ ಒಂದೇ ಆಗಿದೆ. ಅಂದ್ರೆ ಉದ್ದೇಶ ಒಂದೇ ಆದಂತೆ ಕಂಡು ಬರ್ತಿದೆ. ಅದು ಹೇಗೆ ಅನ್ನೋದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. Number 1, ct Ravi. RSS ಹಿನ್ನೆಲೆಯ ct Ravi ಕೋಮು ದ್ವೇಷದ ಭಾಷಣಗಳಿಂದಲೇ ಹೆಚ್ಚಾಗಿ ಸುದ್ದಿ ಮತ್ತು ಸದ್ದು ಮಾಡಿದ್ರು. ಆದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇವರು ಸೋತಿದ್ದೇ ತಡ ರಾಜ್ಯ BJPಯಲ್ಲಿ ಸೈಡ್ಲೈನ್ ಆಗಿದ್ರು. ಇವರ ಸೋಲಿನ ಹಿಂದೆ BS ಯಡಿಯೂರಪ್ಪನವರ ಬಣದ ಕೈವಾಡ ಅಡಗಿದೆ ಅನ್ನೋ ಮಾತುಗಳು ಇವೆ. ಆದ್ರೆ ct Ravi ಅವರನ್ನ ಪಕ್ಷದಲ್ಲಿ ಬೆಳೆಸಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡಿರೋ BL Santosh ct Ravi ಅವರಿಗೆ ರಾಷ್ಟ್ರ ಮಟ್ಟದಲ್ಲಿ ಉನ್ನತ ಜವಾಬ್ದಾರಿಯನ್ನ ಕೊಟ್ಟಿದ್ರು. ಜೊತೆಗೆ ರಾಜ್ಯದಲ್ಲಿ ಸೋತು ಸೈಡ್ಲೈನ್ ಆದಾಗಲೂ MLC ಮಾಡೋದ್ರ ಮೂಲಕ ct Ravi ಅವರಿಗೆ ಅಸ್ತಿತ್ವವನ್ನು ಒದಗಿಸಿಕೊಟ್ಟಿದ್ದಾರೆ. ಸೋತು ಪಕ್ಷದಲ್ಲಿ ಸೈಡ್ಲೈನ್ ಆಗಿರೋ ct Ravi ಅವರಿಗೆ ಪುಟಿದೇಳುವ ಆಸಕ್ತಿ ಇತ್ತು. ಆದ್ರೆ ಅದಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಹೀಗಾಗಿ congress ನಾಯಕರ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡೋದು, ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ಸುದ್ದಿಯಾಗಬಹುದು ಅಂತ ಭಾವಿಸಿದ್ರು. ಅದರ ಒಂದು ಭಾಗವೋ ಏನೋ, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಅಶ್ಲೀಲ ಪದ ಬಳಸಿ ಈಗ ಮಾಧ್ಯಮಗಳಲ್ಲಿ ಸುದ್ದಿಯಾಗ್ತಿದ್ದಾರೆ. Number 2, Munirathna. BJP ಶಾಸಕ ಮುನಿರತ್ನ ಹಲವು ವಿಚಾರಗಳಲ್ಲಿ ಸುದ್ದಿಯಲ್ಲಿದ್ದಾರೆ. ಇವರ ಮೇಲೆ ಜಾತಿ ನಿಂದನೆ, ಕೊಲೆ ಬೆದರಿಕೆ, ಲೈಂಗಿಕ ದೌರ್ಜನ್ಯ ಸೇರಿದಂತೆ ಹಲವು ಗಂಭೀರ ಆರೋಪಗಳಿವೆ. ಇದರ ಜೊತೆಗೆ BJPಯೊಳಗೆ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಸ್ವಪಕ್ಷದವರ ಮೇಲೆ HIV honey trap ನಡೆಸಲು ಯತ್ನಿಸಿದ ಗುರುತರ ಆಪಾದನೆ ಇವರ ಮೇಲಿದೆ. ಜೊತೆಗೆ BJP ಕಾರ್ಯಕರ್ತೆಯ ಮೇಲೆ ಅತ್ಯಾಚಾರ ಎಸಗಿರುವ ಸಂಬಂಧ ಪ್ರಕರಣವೂ ದಾಖಲಾಗಿದೆ. ಈಗ ಚಾರ್ಜ್ ಶೀಟ್ಗಳು ಸಲ್ಲಿಕೆಯಾಗುತ್ತಿವೆ. ಪರಿಸ್ಥಿತಿ ಹೀಗಿರುವಾಗಲೇ ಇವರ ತಲೆಗೆ ಇತ್ತೀಚೆಗೆ ಅದ್ಯಾರೋ ಮೊಟ್ಟೆ ಹೊಡೆದಿದ್ರು. ಆದ್ರೆ ಇದು BJPಯ ಪ್ರೀ ಪ್ಲಾನ್ಡ್ ಆಕ್ಟಿಂಗ್ ಅಂತೇಳಿ congress ನಾಯಕರು ಟೀಕಿಸುತ್ತಿದ್ದಾರೆ. ಯಾಕಂದ್ರೆ ಮುನಿರತ್ನ ಆಸಿಡ್ ದಾಳಿ ಬಗ್ಗೆ ಮಾತನಾಡಿದ ಕೆಲವೇ ಸೆಕೆಂಡ್ಗಳಲ್ಲಿ ಇವರ ತಲೆಗೆ ಅದ್ಯಾರೋ ಮೊಟ್ಟೆ ದಾಳಿ ನಡೆಸಿದ್ದಾರೆ. ಇದು ಹತ್ತು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಜೊತೆಗೆ ತಮ್ಮ ಮೇಲೆ ಮೊಟ್ಟೆ ದಾಳಿ ನಡೆದ ತಕ್ಷಣ DK brothers ಕಡೆ ಬೊಟ್ಟು ಮಾಡಿದ್ದು ಶಂಕೆಯನ್ನುಂಟು ಮಾಡಿದೆ.
ನಂಬರ್ 3 ಅಣ್ಣಾಮಲೈ. ಕರ್ನಾಟಕದಲ್ಲಿ IPS ಅಧಿಕಾರಿಯಾಗಿದ್ದ ತಮಿಳುನಾಡಿನ ಅಣ್ಣಾಮಲೈ ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟು BJP ಸೇರ್ಕೊಂಡಿದ್ರು. ತಮಿಳುನಾಡಿನ BJP ರಾಜ್ಯಾಧ್ಯಕ್ಷ ಹುದ್ದೆಯೂ ಅವರಿಗೆ ಸಿಕ್ಕಿತ್ತು. ಕರ್ನಾಟಕದಲ್ಲಿ ಮಾಧ್ಯಮಗಳ ಕಾರಣಕ್ಕೆ ಅಣ್ಣಾಮಲೈ ಸಿಂಗಮ್ಮಾಗಿ ಬಿಂಬಿತರಾಗಿದ್ರು. ರಾಜಕೀಯ ಪ್ರವೇಶಿಸಿದ ಮೇಲೆ ದಿನಕ್ಕೊಂದು ಸ್ಟಂಟ್ ಪ್ರದರ್ಶಿಸಿ ಸುದ್ದಿಯಾಗುತ್ತಿದ್ದಾರೆ. ದ್ರಾವಿಡ ಚಳುವಳಿಗಳ ನೆಲ ತಮಿಳುನಾಡಿನಲ್ಲಿ BJPಗೆ ನೆಲೆಯಿಲ್ಲ. ಹೀಗಾಗಿ ಸ್ವತಃ ಅಣ್ಣಾಮಲೈ ಅವರೇ 2 ಸಲ ಚುನಾವಣೆಯಲ್ಲಿ ಸೋತರು. ಈಗ ಅವರಿಗೆ ಅಸ್ತಿತ್ವದ ಪ್ರಶ್ನೆ ಎದುರಾಗಿದೆ. ಹೀಗೆ ಈ ಮೂವರು BJP ನಾಯಕರು ಇತ್ತೀಚೆಗೆ ನಡೆಸಿದ ಕಸರತ್ತುಗಳು ಸುದ್ದಿ ಮಾಧ್ಯಮಗಳಲ್ಲಿ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಿವೆ. ಸಚಿವೆಯನ್ನ ಅಸಂವಿಧಾನಿಕ ಪದಗಳಿಂದ ನಿಂದಿಸಿದ್ರು ct ravi ಅವರನ್ನ ಹೀರೋ ಎಂಬಂತೆ ಬಿಂಬಿಸಲಾಯಿತು. ತಲೆಗೆ ಪೆಟ್ಟಾಗಿದೆ ಅಂತೇಳಿ ಬ್ಯಾಂಡೇಜ್ ಕಟ್ಕೊಂಡು ct ravi ಸುತ್ತಾಡುತ್ತಿದ್ದಾಗ ಅವರ ಮನೆಯ ಅಡಿಗೆ ಕೋಣೆಗೂ ಹೋದ ಮಾಧ್ಯಮಗಳು ct ರವಿಗಾಗಿ ಸಿದ್ಧವಾಗ್ತಿದೆ ಭರ್ಜರಿ ಭೋಜನ ಎಂಬಂತಹ ಕ್ಷುಲ್ಲಕ ವರದಿಗಳನ್ನು ಮಾಡಿದ್ವು. ಕೆಲವು ಗೋಧಿ ಮೀಡಿಯಾಗಳಿಂದ ಇದಕ್ಕಿಂತ ಹೆಚ್ಚಿನದ್ದೇನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಿರಲಿಲ್ಲ. ಆದ್ರೆ ಅದ್ಯಾವ ವಿಚಾರಕ್ಕೆ ct ravi ಅವರನ್ನ ಹೊರ ಹಾಕಬೇಕಿತ್ತು, ಅದೇ ವಿಚಾರಕ್ಕೆ ct ravi ಅವರನ್ನ BJP ಪುರಸ್ಕರಿಸಿದ್ದು ನಿಜಕ್ಕೂ ವಿಪರ್ಯಾಸವೇ ಸರಿ. ಇತ್ತ ಗಂಭೀರ ಪ್ರಕರಣಗಳನ್ನು ಎದುರಿಸುತ್ತಿರುವ ಮುನಿರತ್ನ ಅವರಿಗೆ ಮೊಟ್ಟೆ ಏಟು ಬಿದ್ದ ತಕ್ಷಣ ಡಿಸಿಎಂ dk shivakumar, ಮಾಜಿ ಸಂಸದ ಡಿಕೆ ಸುರೇಶ್ ಮತ್ತು ಕುಸುಮ ಹನುಮಂತರಾಯಪ್ಪ ಅವರತ್ತ ಮುನಿರತ್ನ ಬೆರಳು ತೋರಿಸಿದ್ರು. ನನ್ನ ಮೇಲೆ ಆಸಿಡ್ ದಾಳಿ ನಡೆಸಲು ಸಂಚು ರೂಪಿಸಲಾಗಿತ್ತು ಅಂತ ಹೇಳಿದ್ರು. ಜೊತೆಗೆ ನನ್ನನ್ನ ಕೊಲೆ ಮಾಡಲು ಯತ್ನಿಸಲಾಗಿದೆ ಅಂತಾನು ದೂರಿದ್ರು. ಮೊಟ್ಟೆ ಏಟಿಗೆ ಸುಸ್ತಾಗಿ ಆಸ್ಪತ್ರೆಗೆ ಅಡ್ಮಿಟ್ ಆದ್ರು. ಇವರನ್ನ ಉಪಚರಿಸಲು ಬೆಂಗಳೂರು ಗ್ರಾಮಾಂತರ BJP ಸಂಸದ ಡಾಕ್ಟರ್ CN Manjunath ಅವರು ದೌಡಾಯಿಸಿದ್ರು. ಇದೆಲ್ಲವೂ ಮಾಧ್ಯಮಗಳಲ್ಲಿ ವರದಿಯಾಯಿತು. ಜನ ಕೂಡ ಗೇಲಿ ಮಾಡಲು ಶುರು ಮಾಡಿದ್ರು. ಮುನಿರತ್ನ ಪ್ರಕರಣ ಪೂರ್ವ ನಿಯೋಜಿತ ಅಂತ ಟೀಕೆ ಮಾಡ್ತಿದ್ದಾರೆ. ಇನ್ನ ಅಣ್ಣಾಮಲೈ ವಿಚಾರಕ್ಕೆ ಬರೋದಾದ್ರೆ, ಅಣ್ಣಾ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿನಿ ಮೇಲೆ ನಡೆದ ಲೈಂಗಿಕ ದೌರ್ಜನ್ಯದ ವಿರುದ್ಧ ಅಣ್ಣಾಮಲೈ ಹೋರಾಟಕ್ಕೆ ಇಳಿದಿದ್ದು ನಿಜಕ್ಕೂ ಸ್ವಾಗತಾರ್ಹ. ಎಫ್ಐಆರ್ ಕಾಪಿ ಸಾರ್ವಜನಿಕವಾಗಿ ಲಭ್ಯವಾಗಿದ್ದು ಹೇಗೆ, ಸಂತ್ರಸ್ತೆಯ ಗುರುತು ಪತ್ತೆಯಾಗಿದ್ದು ಹೇಗೆ, ಸಿಸಿಟಿವಿ ಕೆಟ್ಟು ಹೋಗಿದ್ದು ಯಾತಕ್ಕೆ ಇತ್ಯಾದಿ ಪ್ರಮುಖ ಪ್ರಶ್ನೆಗಳನ್ನ ಅಣ್ಣಾಮಲೈ ಎತ್ತಿದ್ದಾರೆ. ಆದರೆ ಇದಕ್ಕೆ ಹೊರತಾಗಿ ಅವರು ಮಾಡುತ್ತಿರುವ ಪ್ರಹಸನಗಳು ಅಪ್ರಬುದ್ಧತೆಯಿಂದ ಕೂಡಿವೆ. ಡಿಎಂಕೆ ಸರ್ಕಾರವನ್ನ ಕೆಳಗಿಳಿಸುವವರೆಗೂ ಚಪ್ಪಲಿ ಧರಿಸಲ್ಲ, ಅಣ್ಣಾ ವಿವಿಯ ದೌರ್ಜನ್ಯ ಸಂಬಂಧ ದೇವರಿಗೆ ದೂರು ಸಲ್ಲಿಸಲು 6 ಮುರುಗನ್ ದೇವಾಲಯಗಳಿಗೆ ಫೆಬ್ರವರಿಯಲ್ಲಿ ಭೇಟಿ ನೀಡುತ್ತೇನೆ ಅಂತೇಳಿ ಘೋಷಿಸಿದ್ದಾರೆ. ಇದರ ಮುಂದುವರೆದ ಭಾಗವಾಗಿ ತಮ್ಮ ನಿವಾಸದ ಎದುರು ಚಾಟಿಯಲ್ಲಿ ಹೊಡೆದುಕೊಳ್ಳುವ ಕಾರ್ಯಕ್ರಮ ನಡೆಸಿದ್ರು. ಈ ವಿನೂತನ ವರಸೆ ಜನರ ಗಮನ ಸೆಳೆಯಿತಷ್ಟೇ ಅಲ್ಲದೆ ಐಪಿಎಸ್ ಅಧಿಕಾರಿಯಾಗಿದ್ದ ವ್ಯಕ್ತಿ ಅನಾಗರಿಕರಂತೆ ವರ್ತಿಸುತ್ತಿದ್ದಾರೆ, ಮೌಢ್ಯದ ದಾರಿ ಹಿಡಿದಿದ್ದಾರೆ ಅನ್ನೋ ಟೀಕೆಗಳು ವ್ಯಕ್ತವಾಗ್ತಿವೆ. ಅದೇನೇ ಇದ್ರೂ ಈ ಮೂವರದ್ದು ಹೈಡ್ರಾಮಾಗಳೇ. ರಾಜಕೀಯ ಅಸ್ತಿತ್ವಕ್ಕಾಗಿ ಪರದಾಡುತ್ತಿರೋ ಈ ಮೂವರು ವೈಯಕ್ತಿಕ ಪ್ರಚಾರ ಗಿಟ್ಟಿಸಿಕೊಳ್ಳಲು ಅಡ್ಡದಾರಿ ಹಿಡಿದಿರೋದು ನಿಜಕ್ಕೂ ವಿಪರ್ಯಾಸ. ಹೀಗೆ ಬಿಟ್ಟಿ ಪ್ರಚಾರಕ್ಕೆ ಬೀದಿ ನಾಟಕಗಳನ್ನು ಆಡ್ತಿದ್ರೆ ಜನ ಟೀಕೆ ಮಾಡೋದ್ರ ಜೊತೆಗೆ ಗೇಲಿ ಮಾಡಿ ಟ್ರೋಲ್ ಮಾಡದೆ ಇನ್ನೇನ್ ಮಾಡ್ತಾರೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.